ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾವ ವ್ಯಕ್ತಿಯ ಜನ್ಮ ದಿನಾಂಕ ಮತ್ತು ತಿಂಗಳು ಒಂದೇ ಆಗಿರುತ್ತಾರೋ ಅವರ ಜೀವನದಲ್ಲಿ ಉನ್ನತಿ ಮತ್ತು ಅಭಿವೃದ್ಧಿ ಎಂಬುದು ಕಟ್ಟಿಟ್ಟ ಬುಟ್ಟಿ ಎಂಬುದಾಗಿ ಈ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇಂತಹ ದಿನಾಂಕ ಮತ್ತು ತಿಂಗಳು ಒಂದೇ ಆಗಿರುವ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಾಗಲಿ ಬೇಕಾಗೇ ಇಲ್ಲ ಅಂತ ನಾನು ಹೇಳಲು ಇಷ್ಟಪಡುತ್ತಿದ್ದೇನೆ. ಉದಾಹರಣೆಗೆ ಮಹೇಂದ್ರ ಸಿಂಗ್ ಧೋನಿಯವರು 7ನೇ ತಾರೀಕು ಜುಲೈ ತಿಂಗಳು, ಜುಲೈ ತಿಂಗಳಂದರೂ 7. ಶಾರುಖ್ ಖಾನ್ 2 ನವಂಬರ್, ನವಂಬರ್ ಅಂದರೆ 11, ಅದನ್ನು ಸಿಂಗಲ್ ಡಿಜಿಟ್ ಮಾಡಿದ್ರೆ 1 + 1 = 2 ಆಗಿರುತ್ತದೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ರಜನಿಕಾಂತ್ 12ನೇ ತಾರೀಕು 12ನೇ ತಿಂಗಳು ಅಂದರೆ ಡಿಸೆಂಬರ್. ರಾಜಮೌಳಿ ಅವರು 10ನೇ ತಾರೀಕು ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ತಿಂಗಳಂದರೆ 10ನೇ ತಿಂಗಳಾಗಿರುತ್ತದೆ. ಈ ಥರ ಉದಾಹರಣೆಗಳು ಭಾಳಷ್ಟು ಇದ್ದಾವೆ. ಇಂತಹ ಒಂದೇ ದಿನಾಂಕ ಒಂದೇ ತಿಂಗಳು ಬರುವಂಥ ವ್ಯಕ್ತಿಗಳು ಅತ್ಯದ್ಭುತವಾದ ಜೀವನವನ್ನು ನಡೆಸುತ್ತಾರೆ ಮತ್ತು ತುಂಬ ಪ್ರಖ್ಯಾತಿಯನ್ನು ಹೊಂದುತ್ತಾರೆ ಎಂಬುದಾಗಿ ಈ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇಂತಹ ಮಾಹಿತಿಯುಳ್ಳ ವಿಡಿಯೋಗಳನ್ನು ನೋಡಲು OM SHRI SADGAMAYA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ. Thank you.